ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಹಣದಿಂದ ಯರೇಹಂಚಿನಾಳದಿಂದ ಕೊಟುಮಚಗಿ ರಸ್ತೆ ಜೆಸಿಬಿಯಿಂದ ಮುಳ್ಳು ಕಂಟಿ ಸ್ವಚ್ಛಗೊಳಿಸಿದ ಸವಿತಾ ನಾಗರಡ್ಡಿ. ಹೌದು, ಕೊಪ್ಪಳದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಯರೇಹಂಚಿನಾಳದಿಂದ ಕೊಟುಮಚಗಿ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಟಿಗಳನ್ನು ಯಾರ ಸಹಾಯವೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಸ್ವಂತ ಗೃಹಲಕ್ಷ್ಮಿ ಹಣದಿಂದ ಈ ರಸ್ತೆಯನ್ನ ಸ್ವಚ್ಛಗೊಳಿಸಿದ್ದಾರೆ. ಹೌದು, ಇಪ್ಪತ್ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಎಲ್ಲಿಯವರೆಗೆ ಆಗುತ್ತದೆ ಅಲ್ಲಿಯವರೆಗೂ ನಾನು ಜೆಸಿಬಿಯಿಂದ ಮುಳ್ಳು ಕಂಟಿಯನ್ನ ಸ್ವಚ್ಛಗೊಳಿಸುತ್ತೇನೆ ಎಂದು ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮಾತನಾಡಿ ಹೇಳಿದರು. ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆಗಳು ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಹಾರ್ದಿಕ್ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳ್ತಾರೆ. ಇಲ್ಲಿ ಯಲಹಂಚಿನಾಳದಿಂದ ಕೋಟುಮಚಗಿಗೆ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದ್ರೂ ಕೂಡ ಈ ರಸ್ತೆ ಅಭಿವೃದ್ಧಿಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಆಗ್ರಹಿಸಿದರು. ಹೌದು, ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಡಾಂಬರ್ ಕಿತ್ತು ಗುಂಡಿಗಳು ಬಿದ್ದಿವೆ. ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿವೆ. ಮುಳ್ಳು ಕಂಟಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತದೆ. ಈ ರಸ್ತೆ ದುರಸ್ತಿ ಮಾಡಬೇಕು ಎಂದು ಸಿಎಂ ಹಾರ್ದಿಕ್ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನ ಸಲ್ಲಿಸಿದರು. ಯಾವುದೇ ರೀತಿಯ ಮನವಿ ಸಲ್ಲಿಸಿದರೂ ಕೂಡ ಪ್ರಯೋಜನ ಆಗದೇ ಇರುವ ಕಾರಣ ಈ ರಸ್ತೆಯಲ್ಲಿ ಬೆಳೆದು ನಿಂತ ಮುಳ್ಳು ಕಂಟಿಗಳನ್ನು ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮುಂದಾಗಿದ್ದಾರೆ. ಇವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಅಭಿನಂದನೆ ಸಲ್ಲಿಸಿದ್ದಾರೆ.
ಒಂದು ಮಾಧ್ಯಮಕ್ಕೆ ಮುನಿದು ಹೇಳಿದ್ರು. ನಮ್ಮ ಮೊನ್ನೆ ಕೇಳಿದೆ, ಆ ಎಲ್ಲಿ ನಮ್ಮ ಕ್ಷೇತ್ರದ್ದು ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು, ಎಲ್ಲ ಕರೆಕ್ಟ್ ಓಕೆ ಅದಾವ ಅಂತ ಹೇಳಿದ್ರು ಅವರು. ಈಗ ಈಗ ನಡೆದೈತಿ, ಈಗೆಲ್ಲ ಮನವಿ ಕೊಟ್ರು ಯಾವೂ ಮಾಡಿಲ್ಲ. ಈ ಮೊನ್ನೆ ಇದನ್ನ ಇದೇ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು. ಗಮನಿಸಿದ ಸವಿತಾ ನಾಗರೆಡ್ಡಿ ಅವರು ಈ ನೋಡಿದ್ಗಳನ್ನ ಇಲ್ಲ ನಾವೇ ಎಬ್ಬಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಟಿ ಎಬ್ಸ ವ್ಯವಸ್ಥೆನ ಅವರು ಮಾಡಾಕತ್ಯಾರ ಇಂದು. ಇವತ್ತು ಅವ್ರು ಮಾಡೋದಂದ್ರೆ ಅವ್ರಿಗೆ ಅಭಿನಂದನೆ, ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು. ಯಾಕ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಹಣ ಹಣದಲ್ಲಿ ಇವತ್ತು ಗ- ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರ, ಬೆಳ್ಳಿ ತಗೊಂಡ್ರ, ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರ, ಬೋರ್ ಹಾಕ್ಸ್ಯಾರ, ಏನೆಲ್ಲ ಮಾಡ್ಕೊಂಡ್ರ, ಸ್ವಂತ ವೈಯಕ್ತಿಕ ಮಾಡ್ಕೊಂಡ್ರ.
ಒಂದು ಕೋಟುಮಚಗಿ ಟು ಯರೇಹಂಚಿನಾಳ್ ರೋಡನ್ನು ತಮ್ಮ ಕ- ಗೃಹಲಕ್ಷ್ಮಿ ದುಡ್ಡಿನಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ, ಕಂಟಿಗಳನ್ನು ಕೀಳಿಸ್ತಾ ಇದ್ದಾರೆ, ರ- ಯಾವ ರೈತರಿಗೂ ತೊಂದರೆ ಆಗ್ಬಾರ್ದಂತ.
ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ನಾನು ರೈತ ಮಹಿಳೆಯಾಗಿ ಈ ದಿನನಿತ್ಯ ಇಲ್ಲೇ ಓಡಾಡೋದ್ರಿಂದ ಪ್ರತಿಯೊಬ್ಬರು ರೈತರಿಗೆ ಇದು ಪ್ರಾಣದ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಅಡ್ಡಾಡುವಂತ ಸಿನ್- ಇದು ಸನ್ನಿವೇಶ ಐತಿ ಇಲ್ಲಿ. ಆಕ್ಸಿಡೆಂಟ್ಗಳು ಮತ್ತು ಕೂರಿಗಳು ಹೋಗ್ತಾ ಇಲ್ಲ, ತಡ್ಪಲ್ಗಳು ಮಾಲ್ಗಳು ತಗೊಂಡ್ ಬರ್ತಾ ಬರಕ್ ಆಗ್ತಿಲ್ಲ, ಆ, ಬೆಳೆದಂತ ಬೆಳೆಗಳನ್ನ ಊರಾಗ ಒಯ್ಯಕ್ ಆಗ್ತಿಲ್ಲ. ಕಂಟಿ ತುಂಬಾ ಬೆಳೆದಿರೋದ್ರಿಂದ ಭಯಾನಕವಾಗಿ ಗಾಡಿಗಳು ಇದ್ರಿಗೆ ಬಂದ್ರೆ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ನಾನು.